ಧಾರವಾಡ ಮೃತ್ಯುಂಜಯ ನಗರದ ಕೊಟ್ಟಣದ ಓಣಿಯ ಶ್ರೀ ವೀರಭದ್ರೇಶ್ವರ ಜಾತ್ರಾಮಹೋತ್ಸವದ ಅಂಗವಾಗಿ ಇಂದು ಸಾಮೂಹಿಕ ಕಾರ್ಯಕ್ರಮಗಳು ಜರುಗಿದವು. ಶ್ರೀ ಮುರುಘಾ ಮಠದ ಶ್ರೀಗಳಾದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ 4 ಜೋಡಿಗಳು ಗೃಹಸ್ಥಾಶ್ರಮಕ್ಕೆ ಕಾಲಿಟ್ಟರು. ಈ ಸಂದರ್ಭದಲ್ಲಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಅಭಿವೃದ್ಧಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಅರವಿಂದ ಏಗನಗೌಡರ ಪ್ರಸ್ತಾವಿಕವಾಗಿ ಮಾತನಾಡಿ, ಸುಮಾರು 150 ವರ್ಷಗಳ ಇತಿಹಾಸದ ದೇವಸ್ಥಾನ ಇದಾಗಿದ್ದು, ವಿಜೃಂಭಣೆಯ ಜಾತ್ರಾ ಮಹೋತ್ಸವಕ್ಕೆ ಇಂದಿಗೆ 15 ವರ್ಷಕ್ಕೂ ತುಂಬಿದ್ದು ಸಂತಸದ ವಿಷಯವಾಗಿದ್ದು, ಪ್ರತಿವರ್ಷ ಸಾಮೂಹಿಕ ವಿವಾಹದ ಜೊತೆಗೆ ಅನೇಕ ಕಾರ್ಯಕ್ರಮಗಳನ್ನು ಸಾರ್ವಜನಿಕರ ಸಹಕಾರದಿಂದ ಆಯೋಜಿಸುತ್ತಾ ಬಂದಿದ್ದೇವೆ. ಈ ವಿಜೃಂಭಣೆಗೆ ಈ ಭಾಗದ ತಾಯಂದಿರು, ಹಿರಿಯರು ಹಾಗೂ ಯುವಕರ ನಿರಂತರ ಶ್ರಮವೇ ಕಾರಣ ಎಂದರು.
ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಎರಡನೇ ದಿವಸದ ಕಾರ್ಯಕ್ರಮ ಸಾಮೂಹಿಕ ವಿವಾಹ ಕಾರ್ಯಕ್ರಮ. ನಿನ್ನೆ ಅದ್ದೂರಿಯಾಗಿ ಗುಗ್ಗಳ ಮಹೋತ್ಸವವನ್ನು ಆಚರಣೆ ಮಾಡಿದ್ವಿ. ಇವತ್ತು ನೂತನ ವಧುವರರಿಗೆ ಆಶೀರ್ವಾದವನ್ನು ಮಾಡಲಿಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಶಟಸ್ಥಲ ಬ್ರಹ್ಮ ಅಭಿನವ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಪಂಚಗ್ರಹ ಹಿರೇಮಠ ಅಮ್ಮಿನಬಾವಿ ಈ ಶ್ರೀಗಳಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ಶ್ರೀ ವೀರಭದ್ರೇಶ್ವರ ಅಭಿವೃದ್ಧಿ ಸೇವಾ ಸಮಿತಿಯ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ. ಯುವಕರು ಅವರಿಗೆ ಹೂಗುಚ್ಛವನ್ನ ನೀಡಿ ಸ್ವಾಗತವನ್ನು ಮಾಡ್ಕೋಬೇಕಂತ ಕೇಳ್ಕೊಳ್ತೇನೆ. 15 ವರ್ಷ ಅತಿ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವನ್ನ ನಾವು ಆಚರಿಸ್ತಾ ಬಂದಿದ್ದೇವೆ. ನಮಗೆ ಪ್ರತಿ ಬಾರಿಯೂ ಬಂದು ನಮಗೆ ಆಶೀರ್ವಾದವನ್ನು ಮಾಡಿ ನಮಗೆ ಧೈರ್ಯವನ್ನು ತುಂಬಿ, ಯಾಕಂದ್ರೆ ಇವತ್ತ ಮಾತ್ರ ಹೇಳುವಂತ ಮಾತಲ್ಲಿದು, 15 ವರ್ಷಗಳ ಹಿಂದೆ ವೇದಿಕೆ ಮೇಲೆ ಕುಂತಂತ ನಮ್ಮ ಎಲ್ಲ ಶ್ರೀಗಳು ನಮಗೆ ಆಶೀರ್ವಾದವನ್ನು ಮಾಡಿ, ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ರಿ, ನಾವು ನಿಮ್ಮ ಜೊತೆ ಇರ್ತೇವೆ, ಯಾವತ್ತೂ ಕೂಡ ನಮ್ಮ ಆಶೀರ್ವಾದ ನಿಮ್ಮ ಜೊತೆ ಇದೆ, ಒಳ್ಳೆಯ ಕೆಲಸಗಳನ್ನ ನೀವು ಮಾಡ್ಕೊಂತ ಹೋಗ್ರಿ ಅಂತ ಅವಾಗ ಆಶೀರ್ವಾದ ಮಾಡಿದ್ದು. ಇವತ್ತು 15 ವರ್ಷಗಳ ಕಾಲ ನಿರಂತರವಾಗಿ ಸಾಮೂಹಿಕ ವಿವಾಹವನ್ನ ಮಾಡ್ಕೊಂತ ಬಂದಿದ್ದೇವೆ. ಯಾಕಂದ್ರೆ ನಾವು ಮೊದಲು ಹೋದಾಗ ಶ್ರೀಗಳು ಯಾರೂ ಪರಿಚಯ ಇದ್ದಿರ್ಲಿಲ್ಲ. ನಾವು ಹಂಗ ಕೇಳ್ಕೊಂತ ಹೋದೀವಿ, ಅಜ್ಜರ ಹಿಂಗೆ ಮೂರ್ತಿ ಪ್ರತಿಷ್ಠಾಪನೆ ಐತಿ. 2011ರೊಳಗಿನ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. 2011ರೊಳಗೆ ಮೂರ್ತಿ ಪ್ರತಿಷ್ಠಾಪನೆಯನ್ನ ಮಾಡಲಿಕ್ಕೆ ಅವರಿಗೆ ನಾವು ಮನವಿಯನ್ನು ಮಾಡಿಕೊಂಡಾಗ ಅತಿ ನಗು ನಗುತ್ತಾ ಖುಷಿಯಿಂದ ನಾವು ಬರಲಿಕ್ಕೆ ಒಪ್ಪಿ ಅವತ್ತು ಕಾರ್ಯಕ್ರಮಗಳನ್ನೆಲ್ಲ ನಡೆಸಿಕೊಟ್ರು. ಇವತ್ತಿನವರೆಗೂ ನಿರಂತರವಾಗಿ 15 ವರ್ಷದಿಂದ ಇನ್ನು ಇಬ್ಬರು ಮೂರು ಜನ ಸ್ವಾಮೀಜಿಯವರು ತಮ್ಮ ಕೆಲಸದ ಒತ್ತಡದಿಂದ ಇವತ್ತು ಬರೋಕ್ಕಾಗಿಲ್ಲ. ಇಲ್ಲಂದ್ರೆ ಪ್ರತಿ ವರ್ಷ ವೇದಿಕೆ ಮೇಲೆ 6-7 ಜನ ದೈವಿ ಸ್ವರೂಪದಲ್ಲಿ ಕುಂತು ತಮಗೆಲ್ಲರಿಗೆ ಆಶೀರ್ವಾದ ಮಾಡೋದಾಗ್ಲಿ, ನಮ್ಮ ಸಮಿತಿಯ ಒಂದು ಆರೋಗ್ಯದ ಆಶೀರ್ವಾದ, ವಧುವರರಿಗೆ ಒಳ್ಳೆಯ ಜೀವನಕ್ಕೆ ಆಶೀರ್ವಾದವನ್ನು ಮಾಡ್ತಾ ಬಂದಿದ್ದಾರೆ. ಅವರಿಗೆ ಈ ವೇದಿಕೆ ಮುಖಾಂತರ ಹಾಗೂ ತಮ್ಮೆಲ್ಲರ ಪರವಾಗಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಸಮಿತಿಯ ವತಿಯಿಂದ ಅವರಿಗೆ ಮತ್ತೊಮ್ಮೆ ಶಿರಸಾಷ್ಟಾಂಗ ನಮಸ್ಕಾರವನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ದೇವಸ್ಥಾನ ಕಟ್ಟಬೇಕಂದ್ರೆ ಬಹಳ ಕಷ್ಟದ ಕೆಲಸ. ಗ್ರಾಮೀಣ ಭಾಗದಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ, ದೇವಸ್ಥಾನ ಕಟ್ಟಬೇಕಂದ್ರೆ ಶಾಸಕರು ಯಾರಾದರೂ ಇರ್ತಾರ, ಅಲ್ಲಿ ಉತ್ತಾರ ಸಾರ್ವಜನಿಕ ಅಂತ ಮಾಡಾಕ ಪಂಚಾಯತಿಯವರು ಪರ್ಮಿಷನ್ ಕೊಟ್ಟುಬಿಟ್ರೆ ಮುಗೀತು. ಅಲ್ಲಿ ಸರ್ಕಾರ ಫಂಡ್ ಹಾಕ್ತೈತಿ, ಅರ್ಧ ಫಂಡ್ ಸರ್ಕಾರ ಕೊಡ್ತೈತಿ, ಅರ್ಧ ಸಾರ್ವಜನಿಕರ ವಂತಿಗೆಯನ್ನ ಕೂಡಿಸಿ ದೇವಸ್ಥಾನ ಕಟ್ತಾರೆ. ಆದ್ರೆ ಶಹರ ವ್ಯಾಪ್ತಿಯೊಳಗ ಇದು ಬಹಳ ತದ್ವಿರುದ್ಧ ಐತಿ. ಸರ್ಕಾರಿ ಜಾಗೆ ಒಳಗ ದೇವಸ್ಥಾನ ಕಟ್ಟಕ್ಕಾಗೋಂಗಿಲ್ಲ, ವೈಯಕ್ತಿಕ ಜಾಗೆಯಲ್ಲಿ ಅನುದಾನ ಸಿಗುದಿಲ್ಲ. ಅಂತ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ನಮ್ಮೆಲ್ಲರನ್ನ ಇರ್ಬೋದು ಅವತ್ತು ಉದ್ಘಾಟನೆ ಅದು. ಆದ್ರೆ ಸುಮಾರು 10 ವರ್ಷಗಳ ಕಾಲ ನಿರಂತರವಾಗಿ, ಯಾಕಂದ್ರೆ ಒಂದು ಮಾತನ್ನ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಹಳೆಯ ದೇವಸ್ಥಾನ ಸುಮಾರು 150 ವರ್ಷಗಳ ಇತಿಹಾಸ ಹೊಂದಿದಂತ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಇದು. ಒಂದೇನೋ ದೇವರ ಮೂರ್ತಿ ಭಿನ್ನವ ಆಗಿದ್ದನ್ನ ಇಟ್ಟುಕೊಂಡು ಪೂಜೆ ಮಾಡ್ಕೊಂತ ನಾವು ಬರ್ತಾ ಇದ್ದೀವಿ.
ಪ್ರತಿ ಬಾರಿ ನಮ್ಮ ಸುತ್ತಮುತ್ತಲಿನ ಭಾಗಗಳಲ್ಲಿ ಅವಘಡಗಳು ಸಂಭವಿಸ್ತಿದ್ದು. ಒಮ್ಮೆ ಒಬ್ಬ ಶ್ರೀಗಳ ಕಡೆ ನಾವು ಕೇಳಿದಾಗ, ಯಾಕ್ರಿ ಹಿಂಗೆ ನಮ್ಮ ಏರಿಯಾಕ ಏನಾರ ಕಂಟಕ ಐತನೋ ಅಂತ ಕೇಳಿದಾಗ ದೇವಸ್ಥಾನಗಳನ್ನು ಕೇಳಿದ್ರು ಅವರು. ಅವಾಗ ಹಿಂಗಾಗೈತ್ರಿ ಅಜ್ಜರ, ವೀರಭದ್ರೇಶ್ವರ ಮೂರ್ತಿ ಭಿನ್ನವಾಗೈತಿ ಅಂದಾಗ, ಇಲ್ಲಪ್ಪ, ಮೊದಲ ಮೂರ್ತಿ ಹೊಸ ಮೂರ್ತಿಯನ್ನ ನೀವು ಪ್ರತಿಷ್ಠಾಪನೆ ಮಾಡ್ರಿ, ನಿಮ್ಗೆ ಎಲ್ಲ ಕಂಟಕ ದೂರ ಅಕ್ಕ ಅಂದಾಗ ಹಿರಿಯರೆಲ್ಲ ಸೇರಿ ನಾವು 13 ಜನ ಯುವಕರದ ಒಂದು ಕಮಿಟಿಯನ್ನು ಮಾಡಿಕೊಂಡು ಈ ಮೃತ್ಯುಂಜಯ ನಗರದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನಾವು ದೇಣಿಗೆಯನ್ನ ಸಂಗ್ರಹಿಸಿ ಆ ದೇವಸ್ಥಾನವನ್ನು ಕಟ್ಟಲಿಕ್ಕೆ ನಾವು 8 ವರ್ಷ ತಗೋಬೇಕಾಗ್ತದೆ. 8 ವರ್ಷ. 8 ವರ್ಷದ ನಂತರ ಜನ ಎಲ್ಲ ಖುಷಿ ಆದ್ರ, ಸಣ್ಣ ಹುಡುಗರು ಗುಡಿ ಕಟ್ಟಿದ್ರಪ್ಪ, ಸಣ್ಣವರದಾರ ಆದ್ರೂ ಗುಡಿ ಕಟ್ಟಿದ್ರ ಅಂತೇಳಿ. ಆದ್ರೆ ಆ ಹೆಸರನ್ನ ಉಳಿಸ್ಕೊಂಡು ಹೋಗ್ಬೇಕು, ಅವ್ರೇನು ಇಚ್ಛಾಸಕ್ತಿ ಇತ್ತು ಆ ಇಚ್ಛೆಯನ್ನ ನಾವು ಪೂರೈಸ್ಬೇಕನ್ನುವಂಥ ಉದ್ದೇಶದಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಮಾಡ್ಕೊಂತ ಬಂದೀವಿ. ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನು ಕೂಡ ನಾವು ನಿರಂತರವಾಗಿ ಮಾಡ್ಕೊಂತ ಬಂದೀವಿ. ಅದು ಇವತ್ತು 15ನೇ ವರ್ಷಕ್ಕೆ ಕಾಲಿಟ್ಟಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ಯಾವುದೋ ಒಂದು ಸಾಮಾಜಿಕ ಕಾರ್ಯ, ಧಾರ್ಮಿಕ ಕಾರ್ಯಗಳು ಯಾರೋ ಒಬ್ಬರಿಂದ ಸಾಧ್ಯ ಇಲ್ಲ. ನಮ್ಮ ಹಿರಿಯರು ಹೇಳ್ತಾರ, ಹನಿ ಹನಿ ಕೂಡಿದ್ರೆ ಹಳ್ಳ, ತೆನೆ ತೆನೆ ಕೂಡಿದ್ರೆ ಬಳ್ಳ ಅನ್ನುವಂತ ಒಂದು ಗಾದೆ ಮಾತನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಇಲ್ಲಿ ಜಾತಿ ಭೇದ, ರಾಜಕಾರಣ ವ್ಯವಸ್ಥೆ ಎಲ್ಲವನ್ನು ಬದಿಗಿಟ್ಟು ಇವತ್ತು ಈ ಮಟ್ಟಕ್ಕೆ ಬರಬೇಕಂದ್ರೆ ತಮ್ಮೆಲ್ಲರ ಸಹಕಾರ, ಈ ಸುತ್ತಮುತ್ತಲಿನ ಪ್ರದೇಶದ ಮೃತ್ಯುಂಜಯ ನಗರ, ಹಾವೇರಿಪೇಟೆ ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ ಅಂತ ಹೇಳಲಿಕ್ಕೆ ನಮಗೆ ತುಂಬಾ ಹೆಮ್ಮೆ ಅನಿಸ್ತದೆ. ಇನ್ನು ಕಾರ್ಯಕ್ರಮಗಳನ್ನ ಮಾಡ್ಕೊಂತ ಬಂದಾಗ ಖರ್ಚು ವೆಚ್ಚದ ವ್ಯವಸ್ಥೆಯನ್ನ ನಾವು ವಿಚಾರ ಮಾಡಿದ್ವಿ. 2011ರೊಳಗೆ ಇಲ್ಲ, ದೇವಸ್ಥಾನದೊಳಗೆ ಬರೀದೆ ಕಾರ್ಯಕ್ರಮ ಮಾಡೋದು ಬೇಡ, ಸಾಮೂಹಿಕ ವಿವಾಹವನ್ನು ಕೂಡ ಮಾಡೋಣ ಅಂತೇಳಿ ತೀರ್ಮಾನಕೊಂಡಾಗ ಖರ್ಚು ವೆಚ್ಚವನ್ನು ನಿಭಾಯಿಸುವಂತ ವಿಷಯದಲ್ಲಿ ನಮಗೆ ಸದಾ ಬೆಂಬಲವಾಗಿ ನಿಂತವರು ಸೀಮಕ್ಕ ಮಸೂತಿಯವರು. ನಾವೇನು ಕೇಳ್ತೇವೆ ಅದನ್ನು ಕೊಡಿಸುವಂತ ಒಂದು ಇಚ್ಛೆಯನ್ನು ಉಳ್ಕೊಂಡ್ರು. ಇಲ್ಲಿವರೆಗೆ ನಮ್ಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತವರಲ್ಲಿ ಅವರು ಕೂಡ ಒಬ್ಬರಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಈ ರೀತಿ ಬೇರೆ ಬೇರೆ ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ಬಂದಂತ ದೇವಸ್ಥಾನ. ನಮ್ಮದು ಖರ್ಚು ಕಡಿಮೆ. ಈಗ ನಮ್ಮ ಹಳ್ಳಿ ಒಳಗೆ ಅಂತಿರ್ತಾರ, ಚೌಲ ಮೇ ದೌಲ್ ಅಂತಾರ. ಚೌಲ ಮೇ ದೌಲ್ ಅಂದ್ರೆ ಗೊತ್ತೈತಿಲ್ರಿ ಎಲ್ಲರಿಗೂ, ಇರೋದನ್ನ ಹಾಕನೆ 10 ರೂಪಾಯಿದು ಮಾಡೋದು. ಅಂತ ಜಾತ್ರೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಜಾತ್ರೆ.
ಆದ್ರೆ ಇಲ್ಲಿ ಹೆಂಗಾಕತಿ ಅನ್ನೋದಕ್ಕೆ ನಾವೆಲ್ಲ ನಮ್ಮ ಓಣಿಯ, ನಮ್ಮ ಏರಿಯಾದ ಮೃತ್ಯುಂಜಯ ನಗರದ ತಾಯಂದ್ರನ್ನ ನೆನೆಸ್ಕೊಳ್ಳಿಲ್ಲ ಅಂದ್ರೆ ತಪ್ಪಕತ್ತೆ. 3 ದಿವಸ ಅನ್ನ ಪ್ರಸಾದ ನಮ್ದು. ಒಂದನೇ ದಿವಸ ಗೋಧಿ ಹುಗ್ಗಿ, ಎರಡನೇ ದಿವಸ ಬುಂದೆ, ಮೂರನೇ ದಿವಸ ಸಿರಾ. ಈ ರೀತಿ ಮಾಡ್ಬೇಕಂದ್ರೆ ತಾಯಂದ್ರ ಏನ್ ಹೇಳಿದ್ರು, ಯಾರಿಗೆ 1 ರೂಪಾಯಿ ಏನು ಮಾಡಕ್ ಹೋಗ್ಬೇಡ್ರಿ, ನಮಗ್ ಬರ್ರಿ, ನಮಗ್ ಹೇಳ್ರಿ, ನಾವೆಲ್ಲರೂ ಬಂದು ಕಾಯಿಪಲ್ಲೆ ಹೆಚ್ಚಿ ನಿಮಗೆ ಸಹಾಯ ಮಾಡ್ತೀವಿ. ನಮ್ಮ ಕಡೆ ಹೆಣ್ಮಕ್ಳ ಕಡೆಯಿಂದ ಆಗೋದು ಅದು ಒಂದು ಕೆಲಸ. 3 ದಿವಸ ಮನೆಗೊಬ್ರು ಬಂದು, ಮನೆಗಿಬ್ರು ಬಂದು ಆ ಕಾಯಿಪಲ್ಲೆಯನ್ನ ಹೆಚ್ಚು ಕೊಡುವಂತ ಕೆಲಸ ಮಾಡ್ತೀವಿ ಅಂತೇಳಿ ನಮಗೆ ಧೈರ್ಯ ತುಂಬಿದವರ ಆ ತಾಯಂದ್ರಿಗೆ ಈ ವೇದಿಕೆ ಮುಖಾಂತರ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ನಿರಂತರವಾಗಿ 15 ವರ್ಷ ಮಾಡ್ಬೇಕ್ರಿ. 15ನೇ ವರ್ಷ ಇವತ್ತಿಗೂ ತಾಯಂದ್ರ ಜಾತ್ರೆ ಒಳಗೆ ಮುಂದೆ ಮುಂದೆ ರೆಡಿಯಾಗಿ ಬರ್ತಾರ, ಸಂಜೆ ಆದ ಕೂಡಲೇ ಅಲ್ಲಿ ಕಾಯಿಪಲ್ಲೆ ಹೆಚ್ಚಾಕ್ ಬರ್ತಾರ. ಆ ತಾಯಂದ್ರ ಇರ್ಲಿಲ್ಲ ಅಂದ್ರೆ ಇಂಥ ಅಮೃತವಾದಂತ ಮೃಷ್ಟಾನ್ನ ಭೋಜನ ಮಾಡ್ಲಿಕ್ಕೆ ನಮಗೆ ಸಾಧ್ಯ ಆಗ್ತಿರ್ಲಿಲ್ಲ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಕಾಯಿಪಲ್ಲೆ ಹೆಚ್ಚು ಕೊಟ್ರು, ದೇಣಿಗೆ ಕೊಟ್ರು, ಅಡಿಗೆ ಭಟ್ರು, ಅಡಿಗೆ ಮಾಡುವಂತ ಭಟ್ರು ಧಾರವಾಡದಲ್ಲೇ ಪ್ರಸಿದ್ಧಿ ಪಡೆದಂತ ಭಟ್ರು ಈಗ ನಮ್ಮ ಅಡಿಗೆ ಮಾಡುವಂತವ್ರು, ಅವರು ಕೂಡ ನಮ್ಮ ಕಮಿಟಿಯಲ್ಲಿ ಸದಸ್ಯರು.
ಮನ್ಯಾಗ ಐತಲ್ಲೇನು?
ಇಷ್ಟೆಲ್ಲ ಆದ್ಮೇಲೆ ನಮ್ಮ ಯುವ ಮಿತ್ರರನ್ನ ನೆನೆಸ್ಕೊಳ್ಳಿಲ್ಲ ಅಂದ್ರೆ ತಪ್ಪಾಕತ್ತೆ. ಯಾಕಂದ್ರೆ ಇಷ್ಟೆಲ್ಲ ಮಾಡಿದಂತ ಕೆಲಸವನ್ನ ಮಾಡಿದ್ದು ಯಾರಾದ್ರೂ ಇದ್ರೆ ನಮ್ಮ ಮೃತ್ಯುಂಜಯ ಯುವಕ ಮಂಡಳದ ಯುವಕರು ಹಾಗೂ ಶ್ರೀ ವೀರಭದ್ರೇಶ್ವರ ಅಭಿವೃದ್ಧಿ ಸೇವಾ ಸಮಿತಿಯ ಎಲ್ಲ ಸದಸ್ಯರು ಹಾಗೂ ಸುತ್ತಮುತ್ತಲಿನ ಪ್ರದೇಶದ ಎಲ್ಲ ಯುವಕ ಮಂಡಳಗಳು ಬಂದು ಇವತ್ತು ಸೇವೆಯನ್ನ ಮಾಡಿದ್ದಕ್ಕೆ ಇವತ್ತು 15 ವರ್ಷ ಜಾತ್ರಾ ಮಹೋತ್ಸವನ್ನ ಅದ್ದೂರಿಯಾಗಿ ಮಾಡಿ ನಿಮ್ಮ ಎದುರಿಗೆ ಮಾತಾಡಲಿಕ್ಕೆ ನಮಗೆ ಹೆಮ್ಮೆಯನ್ನು ತಂದುಕೊಟ್ಟಂತ ಅವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ.
ದೇವ್ ಜಗ್ಗಿ
ತಾಯಂದ್ರೆ ತಾವೆಲ್ಲ ನೋಡಿದ್ರಿ, ಅದು ಕೂಡ ಸರ್ಕಾರಿ ವ್ಯವಸ್ಥೆಯಲ್ಲಿ ಅವರ LC ಇರ್ಬೋದು, ಸರ್ಟಿಫಿಕೇಟ್ಗಳನ್ನು ನೋಡಿ ಅವರಿಗೆ ಏಜ್ ಆಗಿದ್ರೆ ಮಾತ್ರ ಅವ್ರನ್ನ ಇಲ್ಲಿ ಮದುವೆಗೆ ನಾವು ಒಪ್ಪಿಗೆಯನ್ನು ನೀಡ್ತೀವಿ.
ಬಯಾಕನಾಥ ಜಗ್ಗಿ.
ಅವರಿಗೆ ಇವತ್ತು ತಾವು ನೋಡಿರಿ, 2 ತಾಳಿ, ಒಬ್ಬ ಹೆಣ್ಣು ಮಗಳಿಗೆ 2 ತಾಳಿ, 3 ಗುಂಡು, 1 ಮಡಿ, 1 ಅರಿಶಿನ ಪತ್ತ
ನಾನು they they ಅವನಿಗೆ ದೊರಮೆ they.
ಹೆಣ್ಣು ಮಗಳಿಗೆ. ಗಂಡು ಮಗಿಗೆ ಒಂದು ದೋತ್ರ, ಒಂದು ನೇರು ಶರ್ಟ್ ಅಂಗಿ, ಒಂದು ಪ್ಯಾಂಟು, ಒಂದು ಶರ್ಟು ಅವರಿಗೆ ಕೊಡುವಂತ ವ್ಯವಸ್ಥೆ. ಅದೇ ರೀತಿ ಮಾಲೆಗಳನ್ನು ನಾವು ಎಲ್ಲೂ ಕುಂದಿರಿಸಿ ಹಾಕುವುದಿಲ್ಲ. ಶ್ರೀ ವೀರಭದ್ರೇಶ್ವರನ ಸನ್ನಿಧಾನದಲ್ಲಿ ಸ್ವಾಮಿಗಳದಾರ ಇಲ್ಲೇ, ರುದ್ರಯ್ಯ ಸ್ವಾಮಿಗಳು. ಈಗ ಸುಮಾರು ಅವ ಸಣ್ಣ ಹುಡುಗಿದ್ದ, ಒಂದು 5 ವರ್ಷ ಆತ ಅವ ಲಗ್ನ ಅವ ಮಾಡಕತ್ತಾನ. ಅವನಿಗೂ ಕೂಡ ನಾ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸ್ಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಸಣ್ಣವ ರುದ್ರ ಅಂದ್ರೆ ರುದ್ರಾವತಾರ ಒಂದು ಸ್ವಲ್ಪ ಏನಾದ್ರೂ ನಾಳೆ ರಥೋತ್ಸವ ಕಾರ್ಯಕ್ರಮ, ಇಷ್ಟೆಲ್ಲ ಕಾರ್ಯಕ್ರಮ 3 ದಿವಸ ಅನ್ನ ಪ್ರಸಾದ ಇರ್ತೈತಿ. 3 ದಿವಸ ಮುಗಿದ ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತೇವೆ. ಯಾಕಂದ್ರೆ ಎಲ್ಲ ತಾಯಂದ್ರ ಪಾಪ ಇಲ್ಲಿ ಹೆಚ್ಚಾಗಿ ಬರ್ತಾರೆ, ಹುಡುಗರು ಓಡಾಡ್ತಿರ್ತಾರೆ, ಬ್ಯಾಸರ ಆಗಿರ್ತೈತೆ. ಅವ್ರಿಗೆ ಎಂಟರ್ಟೈನ್ಮೆಂಟ್ ಅಂತ ಹೇಳಿ ಕೊನೆ 2 ದಿವಸ ಅವ್ರಿಗೆ ಆಗಿಟ್ಟೇವೆ. 4ನೇ ತಾರೀಕು ನಾಳೆ ರಥೋತ್ಸವ, 5ನೇ ತಾರೀಕು ಮಕ್ಕಳಿಗಾಗಿ ಓಡಾಡುವಂಥ ಮಕ್ಕಳಿಗಾಗಿ ಆಟೋಟ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ, ಅವ್ರಿಗೆ ಡಾನ್ಸು ಹಾಡು ಕಾರ್ಯಕ್ರಮವನ್ನ 5ನೇ ತಾರೀಕು. ಕೊನೆಯದಾಗಿ ಮನರಂಜನಾ ಕಾರ್ಯಕ್ರಮ ಒಂದು ಚಿಂದೋಡಿ ಬಂಗಾರೇಶ್ ಅವರ ಒಂದು KBR drama ಕಂಪನಿಯ ವತಿಯಿಂದ ಒಂದು ಈ ಬರೀ ಹಾಸ್ಯಭರಿತ ನಾಟಕವನ್ನ ನಾವು ಇಟ್ಟಿದ್ದೇವೆ. ಅದು ಹಳ್ಳಿ ಹುಡುಗಿ ಮೊಸರು ಗಡಿಗೆ ಅನ್ನುವಂಥ ನಾಟಕವನ್ನ, ಅತಿ ಹಾಸ್ಯಭರಿತ ನಾಟಕ. ತಾವೆಲ್ಲರೂ ಕೂಡ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶ್ರೀ ವೀರಭದ್ರೇಶ್ವರ ಆಶೀರ್ವಾದವನ್ನ, ಕೃಪಾ ಕಟಾಕ್ಷವನ್ನ ಪಡೆದುಕೊಳ್ಬೇಕಂತ ಹೇಳ್ತಾ ಇಲ್ಲೇ ನನಗೆ ಸ್ವಾಗತ.
ಮುರುಘಮಠದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮಾತನಾಡಿ, ಸಮಿತಿಯ ಅಧ್ಯಕ್ಷರು ಹಾಗೂ ಸಮಿತಿಯ ಶ್ರಮ ಹಾಗೂ ಸೇವಾ ಮನೋಭಾವವೇ ಇಂತಹ ಕಾರ್ಯಕ್ರಮಗಳು ಯಶಸ್ವಿಯಾಗಲು ಕಾರಣ. ಪ್ರತಿವರ್ಷವೂ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ಜರುಗುತ್ತಿರುವುದು ಸಂತಸದ ವಿಷಯ ಎಂದರು.
ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಿನ್ನೆ ವೀರಭದ್ರೇಶ್ವರ ಗುಗ್ಗಳ ಕಾರ್ಯಕ್ರಮ ಅದ್ಭುತವಾಗಿ ನಡೀತು. ಈಗ ಎರಡನೇ ದಿವಸ ಸಾಮೂಹಿಕ ಮದುವೆ, ನಾಳೆ ವೀರಭದ್ರೇಶ್ವರ ರಥೋತ್ಸವ. ನಮ್ಮ ಏಗನಗೌಡರ ಟೀಮ್ ಒಂದು ದೊಡ್ಡ ಅಟಂ ಬಾಂಬ ಹಾಕ್ತಾರೆ ಇಲ್ಲಿ. ಕೊಟ್ಟದ ಓಣಿಯೊಳಗೆ ಅದ್ಭುತ ಬಾಂಬ್ ಹಾಕ್ತಾರೆ. ಒಂದು 4-5 ದಿವಸ ಗದ್ದಲವೇ ಗದ್ದಲ, ಊಟವೇ ಊಟ. ಇದಕ್ಕೆಲ್ಲ ಕಾರಣ ಏಗನಗೌಡರು, ಅವ್ರ ಹಿಂದಿರತಕ್ಕಂಥ ಎಲ್ಲ ಮೆಂಬರ್ಗಳು. ಇಂಥ ದಿನಮಾನದಲ್ಲಿ ಇಂಥ ಧರ್ಮ ಕಾರ್ಯಗಳು ನಡೆಯೋದು ಅಪರೂಪ, ವಿರಳ. ಜನರು ಬೇಕಾದೇನೆಲ್ಲ ಮಾಡ್ತಾರ, ಆದ್ರೆ ಧರ್ಮ ಕಾರ್ಯವನ್ನು ಮಾಡೋ ಮನಸ್ಸಿಲ್ಲ. ಆದ್ರೆ ಏಗನಗೌಡರು ನೋಡ್ರಿ, ಒಂದು ಜಾತ್ರಾ ಮಹೋತ್ಸವ ಒಂದು ಸಣ್ಣ ನೆಪ ಇಟ್ಟುಕೊಂಡು ಇಂಥ ಅದ್ಭುತ ಪರೋಪಕಾರ್ಯವನ್ನು ಮಾಡ್ತಾ ಇರೋದು ಇದು ಎಲ್ಲರಿಗೂ ಅನುಕರಣೀಯವಾಗಿರುವಂಥ, ಅಷ್ಟೇ ಮಾರ್ಗದರ್ಶನೀಯವಾಗಿರುವಂಥದ್ದು.
ಹಾಗೂ ನೂತನ ವಧುವರರಿಗೆ ಅನ್ಯೋನ್ಯ ಜೀವನ ನಡೆಸಿ ತಂದೆ ತಾಯಿಯರ ಹೆಸರು ತರುವಂತೆ ಜೀವನ ನಡೆಸುವಂತೆ ಕಿವಿಮಾತು ಹೇಳಿದರು. ಅಮ್ಮಿನಬಾವಿಯ ಅಭಿನವ ಶಾಂತಲಿಂಗ ಮಹಾಸ್ವಾಮಿಗಳು ಮಾತನಾಡಿ, ಎಲ್ಲಿ ಶ್ರದ್ಧೆ, ಪ್ರಾಮಾಣಿಕತೆ ಹಾಗೂ ಇಚ್ಛಾಶಕ್ತಿಯು ಇರುತ್ತದೆಯೋ ಅಲ್ಲಿ ಯಶಸ್ವಿ ಇರುತ್ತದೆ. ಒಗ್ಗಟ್ಟಿನ ಶ್ರಮ ಈ ಜಾತ್ರೆಯಲ್ಲಿ ಎದ್ದು ಕಾಣುತ್ತಿದೆ. ಸಮಿತಿಯವರು ಇನ್ನೂ ಹೆಚ್ಚು ಹೆಚ್ಚು ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುವ ಶಕ್ತಿ ಆ ಭಗವಂತ ನಿಮಗೆ ನೀಡಲಿ. ನಮ್ಮ ಆಶೀರ್ವಾದ ಸದಾ ನಿಮ್ಮೊಂದಿಗೆ ಇದೆ ಎಂದು ವೀರಭದ್ರೇಶ್ವರ ಸೇವಾ ಸಮಿತಿ ಸದಸ್ಯರನ್ನು ಅಭಿನಂದಿಸಿದರು.
ಎಲ್ಲ ಪರಮ ಪೂಜ್ಯರ ಮಾರ್ಗದರ್ಶನವನ್ನು, ಆಶೀರ್ವಾದವನ್ನು ತೆಗೆದುಕೊಂಡು ಪ್ರಾರಂಭ ಮಾಡಿರುವಂಥ ಈ ಕಾರ್ಯಕ್ರಮ ನಿರಂತರವಾಗಿ ಅತ್ಯಂತ ಯಶಸ್ವಿಯಾಗಿ ನಡೆದುಕೊಂಡು ಬರಾಕತ್ತದ ಅನ್ನುವಂಥ ಮಾತನ್ನು ಹೇಳಿದ್ರಲ್ಲ, ಒಬ್ಬ ಸುಭಾಷಿತಕಾರ ಒಂದು ಮಾತನ್ನು ಬಹಳ ಸುಂದರವಾಗಿ ಹೇಳ್ತಾನೆ. ಉದ್ಯಮಂ ಸಾಹಸಂ ಧೈರ್ಯಂ ಬುದ್ಧಿ ಶಕ್ತಿ ಪರಾಕ್ರಮ ಷಡೈತೆ ಯತ್ರ ವರ್ತಂತೆ ತತ್ರ ದೇವ ಸಹಾಯಕೃತ್ ಅಂತ ಹೇಳಿ. ಅಂದರೆ ಯಾವ ವ್ಯಕ್ತಿಯಲ್ಲಿ ಅಥವಾ ವ್ಯಕ್ತಿಗಳಲ್ಲಿ ಮಾಡಬೇಕು ಅಂತ ಛಲ ಇರ್ತದೆ, ಸಾಹಸ ಇರ್ತದೆ, ಅಂತಹ ವ್ಯಕ್ತಿಗಳಿಗೆ ಗುರುವಿನ ಮತ್ತು ದೇವರ ಅನುಗ್ರಹ ಸದಾವಕಾಲ ಇರ್ತದೆ ಅನ್ನುವಂಥ ಮಾತನ್ನು ಸುಭಾಷಿತಕಾರ ಹೇಳ್ಕೊಂಡು ಬರ್ತಾನೆ. ಅರವಿಂದ ಏಗನಗೌಡ್ರು ಏನು ಹೇಳಿದ್ರಲ್ಲ, ನಾವು ಮಾಡುವಂಥ ಕಾರ್ಯಕ್ಕೆ ಸದಾ ಗುರುಗಳ ಆಶೀರ್ವಾದ ಐತೆ ಅನ್ನೋದಕ್ಕೆ ಕಾರಣ ಏನಂತಂದ್ರೆ ಅವರಲ್ಲಿ ಸಮಾಜ ಸೇವೆ ಮಾಡುವಂಥ ಛಲ ಅದ, ಅದರ ಸಲುವಾಗಿ ಎಲ್ಲರ ಆಶೀರ್ವಾದ ಅವರಿಗೆ ಖಂಡಿತವಾಗಿ ಇದ್ದೇ ಇರುತ್ತದೆ. 15 ವರ್ಷಗಳಿಂದ ನಿರಂತರವಾಗಿ ಸಾಮೂಹಿಕ ವಿವಾಹಗಳನ್ನು ಮಾಡ್ಕೊಂಡು ಬರುವುದು ಅಷ್ಟು ಸರಳಲ್ಲ. ಅದಕ್ಕೆ ಹಿರಿಯರು ಒಂದು ಗಾದೆ ಮಾತನ್ನು ಹೇಳ್ಯಾರ, ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ ಹೇಳಿ. ಅಂದ್ರೆ ಮದುವೆ ಮಾಡೋದು ಅಷ್ಟು ಸರಳಲ್ಲ, ಮನೆ ಕಟ್ಟೋದು ಅಷ್ಟು ಸರಳಲ್ಲ. ಯಾಕಂತಂದ್ರೆ ತುಟ್ಟಿ ಆದಂಥ ಒಂದು ಕಾಲ.
ಸುಳ್ಳದ ಶ್ರೀ ಶಿವಸಿದ್ಧರಾಮೇಶ್ವರ ಸ್ವಾಮಿಗಳು 15 ವರ್ಷಗಳಿಂದ ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು 15 ವರ್ಷಗಳಿಂದ ಆಯೋಜಿಸುವುದು ಸಾಮಾನ್ಯ ಕೆಲಸವಲ್ಲ. ಇದು ಶ್ರೀ ವೀರಭದ್ರೇಶ್ವರನ ಪವಾಡವೇ ಸರಿ. ಆ ಭಗವಂತ ಇನ್ನು ಹೆಚ್ಚಿನ ಶಕ್ತಿ ನೀಡಲಿ ಹಾಗೂ ಇಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ದಂಪತಿಗಳಿಗೆ ಶುಭವಾಗಲಿ ಎಂದು ಆಶೀರ್ವಾದ ಮಾಡಿದರು.
ಈ ಜಾತ್ರಾ ಮಹೋತ್ಸವದ ಶ್ರೀ ವೀರಭದ್ರ ದೇವಸ್ಥಾನ ಜಾತ್ರೆಯ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅರವಿಂದ್ ಏಗನಗೌಡರನ್ನು ಮೊದಲು ಮಾಡಿಕೊಂಡು ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ನೂತನ ವಧುವರರೇ, ವೇದಿಕೆ ಮೇಲೆ ವ್ಯಕ್ತಿಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಮಹಾಜನರೇ, ದೇವರ ಜಾತ್ರಾ ಮಹೋತ್ಸವ ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, 15 ವರ್ಷಗಳ ಪರ್ಯಂತರವಾಗಿ ಸಾಗಿಕೊಂಡು ಬಂದಿರತಕ್ಕಂಥ ಈ ಜಾತ್ರಾ ಮಹೋತ್ಸವ ನಿಜವಾಗಲೂ ಕೂಡ ಎಲ್ಲರಿಗೂ ಹರ್ಷ ಮತ್ತು ಸಂತೋಷವನ್ನು ತಂದಿದೆ ಎಂಬತಕ್ಕಂಥ ಮಾತನ್ನು ಪ್ರಸ್ತಾಪ ಮಾಡಬೇಕಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಏಗನಗೌಡರವರ ಸಹಪಾಠಿಗಳು, ಸಮಿತಿಯ ಎಲ್ಲ ಪದಾಧಿಕಾರಿಗಳು ಕೂಡಿಕೊಂಡು ಪರಿಶ್ರಮ ಪಟ್ಟು ನಿಮ್ಮೆಲ್ಲರ ಸಹಾಯ ಸಹಕಾರದ ಮೇರೆ ಈ ಕಾರ್ಯಕ್ರಮವನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಕೆಲಸವನ್ನು ಸಮಿತಿಯವರು ಮಾಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಹೆಮ್ಮೆಯನ್ನು ತಂದುಕೊಡ್ತಕ್ಕಂಥದ್ದಾಗಿದೆ.
ಮಾಜಿ ಶಾಸಕಿ ಸೀಮಾ ಮಸೂತಿಯವರು ಮಾತನಾಡಿ, ಗಂಡು ಹೆಣ್ಣಿನ ಈ ಬಂಧನ ಅಮೂಲ್ಯವಾಗಿದ್ದು, ತಾವು ಒಬ್ಬರಿಗೊಬ್ಬರು ಗೌರವ ಕೊಡುವುದರ ಜೊತೆಗೆ ಅತ್ತೆ ಮಾವಂದಿರನ್ನು ಹಾಗೂ ಹಿರಿಯರನ್ನು ಗೌರವಿಸಬೇಕು ಎಂದು ನೂತನ ವಿವಾಹ ಜೀವನಕ್ಕೆ ಕಾಲಿಟ್ಟ ದಂಪತಿಗಳಿಗೆ ಸಲಹೆ ನೀಡಿದರು.
ಅರವಿಂದ್ ಹೆಗ್ಗನಗೌಡ ಅವರು ಹೇಳಿದರು, ಈ ಜಾತ್ರೆ ಬಹಳ ವಿಜೃಂಭಣೆಯಿಂದ ಪ್ರತಿ ವರ್ಷವೂ ಕೂಡ ನಡೀತಾ ಇದೆ. ನಾನು 2008ರಲ್ಲಿ ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ಅಕ್ಕಾರ ನಮ್ಮ ಓಣಿಯೊಳಗೆ ನೀವು ಕ್ಯಾನ್ವಾಸ್ ಚಾಲೂ ಮಾಡ್ಬೇಕಂದ್ರೆ ವೀರಭದ್ರೇಶ್ವರಿಗೆ ಅಭಿಷೇಕ ಮಾಡಿಸೋಣ್ರಿ, ಅಲ್ಲಿಂದ ಪ್ರಾರಂಭ ಮಾಡೋಣ ಅಂತ ಹೇಳಿದ್ರು ಹೆಗ್ಗನಗೌಡ್ರು. ಆಯ್ತ್ರಪ್ಪ, ಹಂಗೆ ಮಾಡೋಣ ಅಂತ ಹೇಳಿ ಅಲ್ಲಿಂದ ಪ್ರಾರಂಭವಾದಂಥ ನಮ್ಮ ಕ್ಯಾನ್ವಾಸು ಆ ವೀರಭದ್ರೇಶ್ವರ ಆಶೀರ್ವಾದದಿಂದ 2008ರಲ್ಲಿ ನಿಮ್ಮೆಲ್ಲರ ಆ ದೈವದಲ್ಲಿಯೇ ದೇವರು ಇರ್ತಾನಂತ ಹಂಗೆ ಆ ದೈವ ನೀವೆಲ್ಲರೂ ಕೂಡ ದೇವರ ರೂಪದಲ್ಲಿ ನನಗೆ ಆಶೀರ್ವಾದ ಮಾಡಿದ್ದಕ್ಕೆ ಆ ಒಂದು ಸಂದರ್ಭದಲ್ಲಿ ನಾನು ಶಾಸಕಿಯಾಗಿ ನಿಮ್ಮೆಲ್ಲ ಸೇವೆಯನ್ನು ಮಾಡುವಂಥ ಅವಕಾಶವನ್ನು ಆ ವೀರಭದ್ರೇಶ್ವರ ನಿಮ್ಮ ಮುಖಾಂತರ ಕಲ್ಪಿಸಿಕೊಟ್ಟಿದ್ದಾನೆ ಅನ್ನೋದನ್ನು ನಾನು ಎಂದೂ ಕೂಡ ಮರೆಯುವುದಿಲ್ಲ. ಹಾಗೆ ಅವ್ರು ಹೇಳಿದ್ರು, ಇಲ್ಲ ಜಾತ್ರೆ ಮಾಡಾತೀವ್ರಕ್ಕಾರ, ಆದರೆ ಸಾಮೂಹಿಕ ಮದುವೆ ಮಾಡ್ಬೇಕಂತ ವಿಚಾರ ಐತಿ ಹೆಂಗೆ ಅಂತ. ಆಯಿತು ಮಾಡ್ರಿ ಅಂತ. 5 ವರ್ಷ ಶಾಸಕಿಯಾದಂಥ ಸಂದರ್ಭದಲ್ಲಿ ಅವರಿಗೆ ಸಹಕಾರವನ್ನು ಕೊಡ್ತಾ ಬಂದ್ವಿ. ಆದರೆ ಮತ್ತೆ ಪ್ರತಿ ವರ್ಷವೂ ಕೂಡ ಸಾಮೂಹಿಕ ಮದುವೆಗಳಿಗೆ ನಿಮ್ಮ ಸಹಕಾರ ಬೇಕಂದಾಗ ಸಾಧ್ಯ ಆದಷ್ಟು ಅವರಿಗೆ ಸಹಕಾರವನ್ನು ನೀಡ್ತಾ ಬಂದಿದ್ದೇವೆ. ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ವೇದಿಕೆಗೆ ನನಗೆ ಅವಕಾಶವನ್ನು ತಾವೆಲ್ಲ ಕೊಡ್ತಾನೂ ಕೂಡ ಬಂದಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ. ನವ ವಧುವರರು ಇವತ್ತು ಬಹಳ ತಿಳ್ಕೊಳ್ಬೇಕಾಗಿದೆ. ಮದುವೆ ಆಗಿ ಇನ್ನೂ ಒಂದು ವರ್ಷ ಆಗಿರುವುದಿಲ್ಲ, ನಮ್ಮ ಜೊತೆ ಹೊಂದಾಣಿಕೆ ಸಾಧ್ಯ ಇಲ್ಲ ಅನ್ನುವಂಥ ಭಾವನೆ ಇವತ್ತು ವಧು ವರರಲ್ಲಿ ಮದುವೆಯಾದಂಥ ನವ ದಂಪತಿಗಳಲ್ಲಿ ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ. ಯಾಕಂದ್ರೆ ನಾನೊಂದು ಸಾಂತ್ವನ ಕೇಂದ್ರನ ಕೂಡ ನಡೆಸ್ತಾ ಇದ್ದೇನೆ. ಅದಕ್ಕೋಸ್ಕರ ಈ ಮದುವೆ ಅನ್ನೋದು ದೇವರ ಹುಡುಗ ಹುಡುಗಿಯನ್ನ ಮೊದಲೇ ಇವಳು ವರ ಇವಳು ವಧು ಇವರಿಬ್ಬರು ಜೋಡಿ ಇರಬೇಕು ಅಂತ ದೇವರನ್ನ ತೀರ್ಮಾನ ಮಾಡಿರ್ತಾನಂತ. ಹಾಗಾಗಿ ಮತ್ತು ಈ ಮದುವೆ ಆಗೋದು ಇವತ್ತೇ ಆಗಬೇಕು, ಇದು ಸ್ವರ್ಗದಲ್ಲಿ ಆಗುವಂಥ ಮದುವೆ ಅಂತ ಹೇಳಿ ದೇವ್ರ ತೀರ್ಮಾನಿಸಿರ್ತಾನ ಅಂತ ಹೇಳಿ ನಮ್ಗೆ ಹಿರಿಯರೆಲ್ಲ ಹೇಳ್ತಿರ್ತಾರ. ಆ ಭಾವನೆಯನ್ನು ಇಟ್ಕೊಂಡು ಇವತ್ತು ನೀವೆಲ್ಲರೂ ಕೂಡ ನವ ದಂಪತಿಗಳಾಗಿ ಕಾಲಿಡ್ತಾ ಇದ್ದೀರಿ. ನಮ್ಮ ಕೊಟ್ಟ ಮನೆಗೂ ಹುಟ್ಟಿದ ಮನೆಗೂ ಕೂಡ ಹೆಸರನ್ನು ತರುವಂಥ ಮಕ್ಕಳಾಗಬೇಕು ಅನ್ನುವಂಥ ಆಸೆ ಎಲ್ಲ ತಂದೆ ತಾಯಿಗಳಿಗೂ ಸಮಾಜದವ್ರಿಗೆ ಇರ್ತದೆ. ನಮ್ಮ ಕುಟುಂಬ ಚೆನ್ನಾಗಿದ್ರೆ, ನಮ್ಮ ಅಕ್ಕಪಕ್ಕದವ್ರು ಚೆನ್ನಾಗಿದ್ರೆ, ನಮ್ಮ ಓಣಿ ಚೆನ್ನಾಗಿದ್ರೆ, ನಮ್ಮ ಊರು ಚೆನ್ನಾಗಿದ್ರೆ, ನಮ್ಮ ಇಡೀ ದೇಶ.
ನಂತರ ಸಾವಿರಾರು ಜನ ಬುಂದೆ ಪ್ರಸಾದವನ್ನು ಸವಿದರು. ಈ ಸಂದರ್ಭದಲ್ಲಿ ಮೃತ್ಯುಂಜಯ ಸಿದ್ನಾಳ, ಈಶ್ವರ ಮಾಲಾಗರ, ಮಹಾಂತೇಶ ಕುರಾಟಿ ದೇಸಾಯಿ, ಈರಪ್ಪ ಗೋಡಿಕಟ್ಟಿ, ಸಿದ್ದಪ್ಪ ಕರಡಿಗುಡ್ಡ, ಗುರುಸಿದ್ದಪ್ಪ ಭಾವಿಕಟ್ಟಿ, ಮಹಾಂತೇಶ ಗೊರವನಕೊಳ್ಳ, ಬಸವರಾಜ ಹಡಗಲಿ, ಶಿವಯೋಗಿ ಧರ್ಮಣ್ಣವರ, ಶಿವನಗೌಡ ಪಾಟೀಲ, ಸೋಮಣ್ಣ ಗೋಡಿಕಟ್ಟಿ, ಶಿವಯೋಗಿ ಹಂಚಿನಾಳ, ಮೃತ್ಯುಂಜಯ ಬಟ್ಟುರ ಸೇರಿದಂತೆ ನೂರಾರು ಜನರು ಸೇರಿದ್ದರು. ಪ್ರಸಾದದ ವ್ಯವಸ್ಥೆಯನ್ನು ಮೃತ್ಯುಂಜಯ ಯುವಕ ಮಂಡಳದ ಸದಸ್ಯರು ನಿರ್ವಹಿಸಿದರು.
ಮಹಾದೇವ ಶ್ರೀ ಜಗದ್ಗುರು ಶ್ರೀ ವೀರಭದ್ರೇಶ್ವರ ಮಹಾಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀ ಭದ್ರಕಾಳಿಕಾ ದೇವಿ ಮಾತಾ ಕಿ ಜೈ. ಮುರುಗೇಂದ್ರ ಮಹಾಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ.